ಸೊ ಗೈಸ್, ಯಾವುದೇ ಒಂದು ಅಪ್ಲಿಕೇಶನ್ನ ಯಾವ ರೀತಿ ನೀವು ಅನ್ಇನ್ಸ್ಟಾಲ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಒಂದು ರೀತಿಯಾಗಿ ನೀವು ಎಲ್ಲ ಕೊಟ್ಟಿರುವಂಥ ಪರ್ಮಿಷನನ್ನು ಡಿಕ್ಲೈನ್ ಮಾಡಿ ಆಮೇಲೆ ಅಪ್ಲಿಕೇಶನ್ನ ಡಿಲೀಟ್ ಮಾಡಬೇಕು ಅನ್ನೋದನ್ನು ಹೇಗೆ ಅಂತ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸುಮ್ಮನೆ ಅನ್ಇನ್ಸ್ಟಾಲ್ ಮಾಡೋದು ಡಿಲೀಟ್ ಮಾಡೋದಲ್ಲ, ಯಾವ ರೀತಿ ಒಂದು ಅನ್ಇನ್ಸ್ಟಾಲ್ ಮಾಡಬೇಕು ಅನ್ನೋದು. ಯಾಕಂದರೆ ಅನ್ಇನ್ಸ್ಟಾಲ್ ಮಾಡಿದ್ರೂ ಕೂಡ ನಿಮ್ಮ ಪರ್ಮಿಷನ್ ಅದರಲ್ಲಿ ಇರುತ್ತೆ. ಸೊ ಹಾಗಾಗಿ ಮೊದಲು ಪರ್ಮಿಷನ್ ಡಿಕ್ಲೈನ್ ಮಾಡಿ ಆಮೇಲೆ ಅನ್ಇನ್ಸ್ಟಾಲ್ ಅಥವಾ ಡಿಲೀಟನ್ನು ಮಾಡಬೇಕಾಗುತ್ತೆ. ಸೊ ಇವಾಗ ಫಾರ್ ಎಕ್ಸಾಂಪಲ್ ನಾನು ಫೋನ್ಪೇ ಅಪ್ಲಿಕೇಶನನ್ನು ಅನ್ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ, ನಾನು ನಿಮಗೆ ತೋರಿಸ್ತೀನಿ, ರೈಟ್? ಸೊ ಅದಕ್ಕೆ ಏನು ಮಾಡಬೇಕು ಅಂತಂದರೆ ಫೋನ್ಪೇ ಮೇಲೆ ಕ್ಲಿಕ್ ಮಾಡಿ. ಫೋನ್ಪೇ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಇಲ್ಲಿ ನೋಡ್ಬೋದು ನೀವು ಲೆಫ್ಟ್ ಹ್ಯಾಂಡ್ ಸೈಡ್ I ಅಂತ ಏನು ಕಾಣಿಸುತ್ತೆ, ಐ ಮೇಲೆ ಕ್ಲಿಕ್ ಮಾಡಿ. ಐ ಅಥವಾ ಅಂತ ಇರಲಿ ಅಥವಾ ಆಪ್ಷನ್ ಅಂತ ಬರುತ್ತೆ ಕೆಲವೊಂದು ಫೋನ್ಗಳಲ್ಲಿ. ಸೊ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆ್ಯಪ್ ಇನ್ಫಾರ್ಮ್ ಅಂತ ಬರುತ್ತೆ. ಇಲ್ಲಿ ನೋಡಿ ಆ್ಯಪ್ ಇನ್ಫಾರ್ಮ್ ಅಂತ ಇರುತ್ತಲ್ವ, ಆ ಥರ. ಅದ್ರ ಮೇಲೆ ಕ್ಲಿಕ್ ಆದಾದಮೇಲೆ ನೀವೇನು ಮಾಡಬೇಕು ಅಂತಂದರೆ ಇಲ್ಲಿ ನೋಡಿ ಪರ್ಮಿಷನ್ಸ್ ಮೇಲೆ ಎಲ್ಲ ಪರ್ಮಿಷನ್ಸ್ಗಳು ಇಲ್ಲಿ ಅಲೌಡ್ ಇರುತ್ತೆ, ರೈಟ್? ಕ್ಯಾಮ್ರಾ ಅಲೌಡ್ ಇರುತ್ತೆ, ಕಾಂಟ್ಯಾಕ್ಟ್ಸ್ ಅಲೌಡ್ ಇರುತ್ತೆ, ಲೊಕೇಶನ್ಸ್ ಅಲೌಡ್ ಇರುತ್ತೆ. ಸೊ ಇದನ್ನು ಎಲ್ಲ ನೀವು ಡಿಕ್ಲೈನ್ ಮಾಡಬೇಕಾಗುತ್ತೆ. ಈಗ ಫಾರ್ ಎಕ್ಸಾಂಪಲು ನಾನು ಅಲೌ ಅಂತ ಕೊಟ್ಟಿರ್ತೀನಿ, ರೈಟ್? ಸೊ ಅಲೌ ಅಂತ ಕೊಟ್ಟಿರೋದೆಲ್ಲ ಏನಿರುತ್ತೆ ಅಂತಂದರೆ ಇಲ್ಲಿ ಬಂದಿರುತ್ತೆ. ನಾನು ನಿಮಗೆ ತೋರಿಸ್ತೀನಿ ಒಂದು ಸರಿ ಅಲೌ ಕೊಟ್ಬಿಟ್ಟು. ಹವೆವರ್ ನಾನು ಯೂಸ್ ಮಾಡೋದಿಲ್ಲ ಇದನ್ನು, ಬಟ್ ಆದರೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಏನು ಅಲೌ ಇರುತ್ತೆ ನಿಮ್ಮ ಫೋನಲ್ಲಿ ಅಂದ್ಬಿಟ್ಟು. ಸೊ ನೋಡಿ ಇದೆಲ್ಲ ಆನ್ ಇರುತ್ತೆ, ರೈಟ್? ನೋಟಿಫಿಕೇಷನ್ಸ್ ಎಲ್ಲ ಆನ್ ಇರುತ್ತೆ. ಸಿ ನೋಡಿ ಇಲ್ಲಿ ಅಲೌಡ್ ಅಂದರೆ ಮೇಲ್ಗಡೆ ಕಾಣಿಸ್ತಾ ಇರೋದು ಎಲ್ಲ ಅಲೌ ಕೊಟ್ಟಿರುವಂಥ ಆಪ್ಷನ್ಸ್ಗಳು. Not allowed ಅಂದರೆ ಇಲ್ಲಿ phone, photo, videos, SMS ಇದು not allowed ಅಂತ ಇರುತ್ತೆ, ರೈಟ್? ಸೊ ನೀವು ಅನ್ಇನ್ಸ್ಟಾಲ್ ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತಂದರೆ ಫಸ್ಟ್ ಇಲ್ಲಿ ಏನಿದೆ ಅಲೌಡ್ ಏನೇನು ಅಲೌಡ್ ಕೊಟ್ಟಿದ್ದೀರಾ ಅನ್ನೋದನ್ನು ನೀವು ನೋಡ್ಬೋದು. ಅದನ್ನು ನೋಡ್ಬೋದು ಅಂತಂದರೆ ನೀವು ಅದೇ ನಾನು ಹೇಳಿದ್ನಲ್ಲ, ಫೋನ್ಪೇ ಒಳಗಡೆ ಬಂದುಬಿಟ್ಟು ಆ್ಯಪ್ ಪರ್ಮಿಷನ್ಸ್ ಏನಿರುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಇಲ್ಲಿ ಕಾಣ್ಬೋದು ನೀವೆಲ್ಲ ಏನೆಲ್ಲ ಅಲೌಡ್ ಕೊಟ್ಟಿರ್ತೀರ. ಸೊ ಇದನ್ನೇನು ಮಾಡಬೇಕು, ಕ್ಯಾಮ್ರಾ ಅಂತ ಇದೆ ಅಲೌಡ್. ಸೊ ಅದನ್ನೇನು ಮಾಡಬೇಕು ಅಂತಂದರೆ don't allow ಅಂತ ಇದೆ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ, ರೈಟ್? ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ, ಆಮೇಲೆ ಕಾಂಟ್ಯಾಕ್ಟ್ಸ್ ಮೇಲೆ ಕ್ಲಿಕ್ ಮಾಡಿ, ಆಮೇಲೆ don't allow ಮಾಡಿ, ಅದಾದಮೇಲೆ ಲೊಕೇಶನ್ ಮೇಲೆ ಕ್ಲಿಕ್ ಮಾಡಿ, don't allow ಮಾಡಿ, ರೈಟ್? ಆಮೇಲೆ ಮೈಕ್ರೋಫೋನ್ ಅಂತ ಇದೆ, ಅದನ್ನು don't allow ಮಾಡಿ, ರೈಟ್? ಅದಾದಮೇಲೆ ನೋಟಿಫಿಕೇಷನ್ಸ್ ಏನಿರುತ್ತೆ ಇಲ್ಲಿ ನೋಡಿ, ಒಂದೇ ಕ್ಲಿಕ್ಕಲ್ಲಿ ಎಲ್ಲ ಇದು ಆಫ್ ಆಗೋಗ್ಬೇಕು. ನೋಡಿ ನಾವೆಲ್ಲ ಏನು ಕೊಟ್ಟಿರ್ತೀವಿ, notification badge, floating notifications. Notification badge ಅಂದರೆ ಏನೊಂದು ಬೆಳಗ್ಗೆ ಬೆಳಗ್ಗೆ ಬಂದಿರ್ತಾವಲ್ಲ ನಿಮ್ಮ ಫೋನ್ ಮೇಲೆ, ಅವೆಲ್ಲ ಇವು. ಆಮೇಲೆ ಫ್ಲೋಟಿಂಗ್ ಅಂದರೆ ಫೋನ್ ಮೇಲೆ ಹಾರಾಡ್ತಾ ಇರ್ತಾವೆ, ಸ್ಕ್ರೀನ್ ಮೇಲೆ ಬಂದಿರುತ್ತೆ ನಿಮಗೆ ತಲೆ ಕೆಡಿಸೋಕ್ಕೋಸ್ಕರ ಅಂಥ ಈ ಅಪ್ಲಿಕೇಶನ್ಸ್ಗಳು. ಸೊ ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ ಇದರಲ್ಲಿ ಒಂದೇ ಕ್ಲಿಕ್ ಮಾಡಿ, ಮೇಲ್ಗಡೆ ಇದೆ ಶೋ ನೋಟಿಫಿಕೇಷನ್ ಅಂತ ಏನಿದೆ ಅದನ್ನು ಆಫ್ ಮಾಡಿ. ಒಂದು ಆಫ್ ಮಾಡಿದ್ರೆ ಸಾಕು, ಎಲ್ಲ ಆಫ್ ಹೋಗುತ್ತೆ, ರೈಟ್? ಸೊ ಇದು ಆಫ್ ಆಗೋಯ್ತು, ರೈಟ್? ಇದು ಆಫ್ ಆದಮೇಲೆ ಇಲ್ಲಿ ನೋಡ್ಬೋದು ಅಲೌಡ್ ಅಂತೇನಿದೆ, ನೋ ಪರ್ಮಿಷನ್ಸ್ ಅಲೌಡ್, ಯಾವುದೇ ಪರ್ಮಿಷನ್ ನೀವು ಇದಕ್ಕೆ ಕೊಟ್ಟಿಲ್ಲ, ರೈಟ್? ಇದೆಲ್ಲ not allowed ಅಂದರೆ ಇದು ಯಾವುದೇ ಅಲೌಡ್ ನೀವು ಕೊಟ್ಟಿಲ್ಲ ಅಂತ ನೋಡ್ಬೋದು ಇಲ್ಲಿ ಕೆಳಗಡೆಗೆ, ರೈಟ್? ಸೊ ಈ ರೀತಿ ಆದಮೇಲೆ ನೀವು ಕೆಳಗಡೆಗೆ ಏನು ಇದೆಲ್ಲ ಕೊಟ್ಟಾದಮೇಲೆ ಇದು push app activity if unused ಅಂತ ಇದೆ, ಇದು ಆನಲ್ಲೇ ಇರಲಿ, ಯಾಕಂದರೆ ಇದು ಅಪ್ಲಿಕೇಶನ್ ಯೂಸ್ ಮಾಡದೇ ಇದ್ದಾಗ ಇದು ಆಟೋಮೆಟಿಕ್ ಆಫ್ ಆಗುತ್ತೆ ಅಂತ ಆನ್ ಇರುತ್ತೆ. ಸೊ ಅದು ಅಷ್ಟೇ ಇರಲಿ, ರೈಟ್? ಅದಾದಮೇಲೆ ನೀವು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಾದಮೇಲೆ ಇಲ್ಲಿ ನೋಡ್ಬೋದು ನಿಮಗೆ ನೋಟಿಫಿಕೇಷನ್ಸ್ ಆಫ್ ಇದೆ, ಎಲ್ಲ ಪರ್ಮಿಷನ್ಸ್ ಆಫ್ ಇದೆ, ಯಾವುದೇ ಪರ್ಮಿಷನ್ ನೀವು ಕೊಟ್ಟಿಲ್ಲ. ಇವಾಗ ನೀವು ಏನು ಮಾಡಬೇಕು ಅಂತಂದರೆ ಕ್ಲಿಯರ್ ಡಾಟಾ ಅಂತ ಇರುತ್ತೆ, ರೈಟ್? ಸೊ ಇಲ್ಲಿ ಕ್ಲಿಯರ್ ಡಾಟಾ ಅಂತ ಇದೆ, ಕ್ಲಿಯರ್ ಡಾಟಾ ಅಂತ ಮಾಡಿಬಿಡಿ. ಇಲ್ಲಿ ನೋಡಿ ಕ್ಲಿಯರ್ ಡಾಟಾ.
ರೈಟ್? ಸೊ ಕ್ಲಿಯರ್ ಡಾಟಾ ಅಂದರೆ ನಿಮ್ದು ಏನಿರುತ್ತೆ ಎಲ್ಲ ಡಾಟಾ ಕೂಡ ಅದರಲ್ಲಿ ಸ್ವಲ್ಪ ಇರೇಸ್ ಆಗಿ ಹೋಗುತ್ತೆ, ರೈಟ್? ಎಲ್ಲ ನೀವು ಇರೇಸ್ ಆಗೋದಿಲ್ಲ, ಬಟ್ ಆದರೆ ನಿಮ್ಗೇನಿರುತ್ತೆ ಮೇನ್ಲಿ ಇರೇಸ್ ಆಗಿ ಹೋಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಅಷ್ಟೆಲ್ಲ ಮಾಡಾದಮೇಲೆ, ಅಂದರೆ ನೀವೆಲ್ಲ ಪರ್ಮಿಷನ್ ಕೊಟ್ಟಿರುವಂಥದ್ದು don't allow ಮಾಡಾದಮೇಲೆ ಇಲ್ಲಿ ಮೇಲ್ಗಡೆ ಫೋನ್ಪೇನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದಮೇಲೆ ಇನ್ನೂ ಇದೆ ನಿಮ್ಗೆ ಹೇಳಬೇಕು ಏನು ಇಂಪಾರ್ಟೆಂಟ್ ಏನು ಮಾಡಬೇಕು ಅನ್ನೋದು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಇವಾಗ. ಸೊ ಅದಾದಮೇಲೆ ಫೋನ್ಪೇನ ಓಪನ್ ಮಾಡ್ಕೊತೀರಾ. ಅದಾದಮೇಲೆ ನಿಮ್ಗೆ ಇಲ್ಲಿ ಲೆಫ್ಟ್ ಹ್ಯಾಂಡ್ ಕಾರ್ನರಲ್ಲಿ ನೋಡ್ಬೋದು ನಿಮ್ಮ ಪ್ರೊಫೈಲ್ ಕಾಣಿಸುತ್ತೆ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಮೇಲ್ಗಡೆ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡ್ತಿದ್ದಂಗೆ ನಿಮಗೆಲ್ಲ ಏನೋ ನಿಮ್ಮ ಡೀಟೇಲ್ಸ್ ಎಲ್ಲ ಬರ್ತಾ ಇರುತ್ತೆ, ರೈಟ್? ಓಕೆ, ಇಲ್ಲಿ ಕೆಳಗಡೆ ಲಾಗೌಟ್ ಅಂತಿದೆ, ಲಾಗೌಟ್ ಇರಲಿ. ಅದಕ್ಕಿಂತ ಮುಂಚೆ ನೀವು ಅನ್ಲಿಂಕ್ ಮಾಡಬೇಕು ನಿಮ್ಮ ಬ್ಯಾಂಕ್ ಅಕೌಂಟ್ಸ್ಗಳನ್ನ ಎಲ್ಲ ಹಾಕಿರ್ತೀರಲ್ವ. ಸೊ ಇಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ಸ್ ಏನಿರುತ್ತೆ, ಇಲ್ಲಿ ರಿಸೀವ್ಡ್ ಮನಿ ಅಂತ ಏನು ತೋರಿಸುತ್ತೆ ನೋಡಿ ನಿಮ್ಮ ಪ್ರೊಫೈಲ್ ಕೆಳಗಡೆಗೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಿಮ್ಮ UPI ID ಎಲ್ಲ ತೋರಿಸುತ್ತೆ ಇಲ್ಲಿ. ಸೊ ಇಲ್ಲಿ UPI ID ಯಾವುದು ಏನು ಎಲ್ಲ ಫುಲ್ ಡೀಟೇಲ್ಸ್ ಇದರಲ್ಲಿ ನಿಮಗೆ ಇದರಲ್ಲಿ ತೋರಿಸುತ್ತೆ, ರೈಟ್? ಸೊ ನಾನು ಇಲ್ಲಿ ಹೈಡ್ ಮಾಡಿದ್ದೀನಿ ಸ್ವಲ್ಪ ಪ್ರೈವಸಿಗೋಸ್ಕರ, ರೈಟ್? ಅದಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಪ್ರೊಫೈಲ್ ಏನಿರುತ್ತೆ ಅದರಲ್ಲಿ ನಿಮ್ಮ ಅಕೌಂಟನ್ನು ಏನಿದೆ ಬ್ಯಾಂಕ್ ಅಕೌಂಟ್ಸ್ದು ಏನಿರುತ್ತೆ, ಸೊ ಬ್ಯಾಂಕ್ ಅಕೌಂಟ್ಸ್ನ ಇಲ್ಲಿ ಡಿಲಿಂಕ್ ಮಾಡಬೇಕಾಗುತ್ತೆ. ಅಂದರೆ ಇಲ್ಲಿ ನೀವು ಎಷ್ಟೆಲ್ಲ ಲಿಂಕ್ ಮಾಡಿದರೆ ಬ್ಯಾಂಕ್ ಅಕೌಂಟ್ಸ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಕೆಳಗಡೆ ನೋಡ್ಬೋದು, ಬ್ಯಾಂಕ್ ಅಕೌಂಟ್ಸ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಇಲ್ಲಿ UPI ID ಬರುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಬರುತ್ತೆ. ಇಲ್ಲಿ ಕೆಳಗಡೆ ನೋಡಿ ಅನ್ಲಿಂಕ್ ಬ್ಯಾಂಕ್ ಅಕೌಂಟ್ ಅಂತ ಇದೆ, ರೈಟ್? ಸೊ ಇದ್ರ ಮೇಲೆ ಅನ್ಲಿಂಕ್ ಬ್ಯಾಂಕ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ ಅನ್ಲಿಂಕ್ ಅಂತ ಮಾಡಿ, ರೈಟ್? ಸೊ ಇವಾಗ ಆಮೇಲೆ ಸೆಕೆಂಡ್ ಅಕೌಂಟ್ ಬರುತ್ತೆ. ಸೆಕೆಂಡ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ನೋಡಿ ಅನ್ಲಿಂಕ್ ಬ್ಯಾಂಕ್ ಅಕೌಂಟ್ ಅಂತ ಬರುತ್ತೆ. ಸೊ ಅನ್ಲಿಂಕ್ ಬ್ಯಾಂಕ್ ಅಕೌಂಟ್ ಮಾಡಿ, right? So unlink bank account ಮಾಡಿದೆ ಇಲ್ಲಿ ನೋಡಿ ಆ್ಯಡ್ ನ್ಯೂ ಬ್ಯಾಂಕ್ ಅಕೌಂಟ್ ಅಂತ ಬಂತು, ರೈಟ್? ಸೊ ಈ ರೀತಿಯಾಗಿ ಬ್ಯಾಂಕ್ ಅಕೌಂಟು ಮುಗಿದೋಯ್ತು, ನಿಮ್ಮ UPI IDನೂ ಇಲ್ಲಿ ಹೊರಟೋಯ್ತು, ರೈಟ್? ಸೊ ಅದಾದಮೇಲೆ ಇಲ್ಲಿ ಏನಿಲ್ಲ ಇವಾಗ ನಮ್ಮದೇನು ಜೊತೆಗಿಲ್ಲ, ನಮ್ಮ ಇರೋದೇನು ಮೊಬೈಲ್ ನಂಬರ್ ಒಂದೇ. ಸೊ ಮೊಬೈಲ್ ನಂಬರ್ ಒಂದೇ ಇದೆ ಅಂತಂದರೆ ಅದು ಏನು ಮಾಡಬೇಕು ಅಂತಂದರೆ ನೀವು ಕಡೆ ಲಾಗೌಟ್ ಅಂತ ಹೊಡಿಬೇಕು. ಇಲ್ಲಿ ನೋಡಿ ಲಾಗೌಟ್ ಅಂತ ಕಾಣಿಸುತ್ತೆ, ಲಾಗೌಟ್ ಅಂತ ಕ್ಲಿಕ್ ಮಾಡಿ ಲಾಗೌಟ್ ಮಾಡಿಬಿಡಿ, that's it. Okay, so logout ಅಂತ ಮಾಡಿದ್ರೆ ಇಲ್ಲಿ ನಂಬರ್ ಬರುತ್ತೆ ನಿಮ್ಮದು. ತಿರ್ಗಾ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ ಜಸ್ಟ್ ಸಿಂಪಲ್ ನಿಮ್ಮ ಒಂದು ಅಪ್ಲಿಕೇಶನ್ ಇರುತ್ತೆ ಫೋನ್ಪೇ, ಅದನ್ನು ಓಪನ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಅದ್ರ ಮೇಲೆ ಡಿಲೀಟ್ ಅಂತ ಬರುತ್ತೆ. ಅದಾದಮೇಲೆ ಅನ್ಇನ್ಸ್ಟಾಲ್ ಫೋನ್ಪೇ ಅಂತ ಕೇಳುತ್ತೆ, ಅನ್ಇನ್ಸ್ಟಾಲ್ ಅಂತ ಮಾಡಿ, that's it. ಅಲ್ಲಿಂದ ಎಸ್ಕೇಪ್ ನೋಡಿ, ಅಪ್ಲಿಕೇಶನ್ನು ಇವಾಗ ಡಿಲೀಟ್ ಆಗೋಯ್ತು. ಈ ರೀತಿಯಾಗಿ ಏನಿದೆ ನೀವೊಂದು ಅಪ್ಲಿಕೇಶನ್ನ ಡಿಲೀಟ್ ಮಾಡ್ಬೋದು. ಅಂದರೆ ಫೋನ್ಪೇ ಅಂತ ಒಂದೇ ಅಂತಲ್ಲ, ಯಾವುದೇ ಅಪ್ಲಿಕೇಶನ್ ಏನೋ ಅನ್ಇನ್ಸ್ಟಾಲ್ ಮಾಡಿದ್ರೂ ಕೂಡ ನೀವು ಇದೇ ರೀತಿಯಾಗಿಯೇ ಮಾಡಬೇಕು. ಅಂದರೆ ಎಲ್ಲ ಪರ್ಮಿಷನ್ ಡಿಕ್ಲೈನ್ ಮಾಡಿ, ಅದಾದ ಮೇಲೆ ಏನಿದೆ ನಿಮ್ಮ ಒಂದು ಅಕೌಂಟ್ ಏನಾದರೂ ಲಿಂಕ್ ಮಾಡಿದರೆ, UPI ID create ಮಾಡಿದರೆ ಅದನ್ನು ಫಸ್ಟು ಅನ್ಲಿಂಕ್ ಮಾಡಿ, ಡಿಲೀಟ್ ಮಾಡಿ, ಅದಾದ ಮೇಲೆ ಅಕೌಂಟ್ ಲಾಗೌಟ್ ಹೊಡಿರಿ. ಲಾಗೌಟ್ ಹೊಡೆದ ಮೇಲೆ ಏನಿದೆ ಅಂತಂದರೆ ನೀವು ಆ್ಯಪ್ನ ಅನ್ಇನ್ಸ್ಟಾಲ್ ಮಾಡಿ ಗೈಸ್. ಓಕೆ, ಇಲ್ಲ ಹಾಗೆ ಡೈರೆಕ್ಟ್ ಅನ್ಇನ್ಸ್ಟಾಲ್ ಮಾಡಿದರೆ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಾನೆ ಇರುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿನ ಮಾಡ್ಬೋದು ಗೈಸ್. ಓಕೆ, I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ಫಾರ್ಮೇಷನು ಇಷ್ಟ ಆಗಿದ್ರೆ hit the like button, share the video, subscribe to the channel. ಮತ್ತೆ ಒಂದು ಯೂಸ್ಫುಲ್ ವಿಡಿಯೋ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.